ನಮಸ್ಕಾರ. ತರುಣ್ ನನಗೆ ವೆರಿ ಓಲ್ಡ್ ಫ್ರೆಂಡ್. ಯಾಕಂದರೆ ಅವರು ಮಾಸ್ ಲೀಡರಿಂದ ನನಗೆ very very close. He's like a brother. ನನ್ನ ತಮ್ಮ ಸುಖಿ and Tarun very close. So ಅದರಿಂದ ನಾನು is like a family member. Manasa is like a little girl to me. Anyway, ಇವಾಗ ಇವ್ರು ಹೇಳಿದ್ರು ಪಿಕ್ಚರ್ ನಾನು ಫಸ್ಟ್ ನೋಡಿದೆ ಅಂದ್ಬಿಟ್ಟು. ಬಟ್ ನನಗೆ ಯಾಕೆ ಈ ಪಿಕ್ಚರ್ ಇಷ್ಟ ಆಗಿತ್ತು ಅಂದರೆ, ಯಾಕೆ ಈ ಕಥೆ ಇಷ್ಟ ಆಯಿತು ಅಂದರೆ, ಒಂದು ಫಸ್ಟು ಕರ್ವ ಒಂದು ಚಿಕ್ಕ ಸಿನಿಮಾ ಒಂದು ಲ್ಯಾಂಡ್ಮಾರ್ಕ್ ಸಿನಿಮಾ ಆಯಿತು ಕನ್ನಡದಲ್ಲಿ. That was directed by this boy. And ಅವತ್ತಿಂದ ನನಗೆ ಒಂದು ಈ ಒಂದು ಯಾವುದೋ ಒಂದು ಪಿಕ್ಚರ್ ನಾವು ನಾವೊಂದು ಮಾಡಬೇಕು ಮಾಡಬೇಕು ಅಂತ ಇವ್ರ ಜೊತೆ ರೇಗಿಸ್ತಾ ಇದ್ದೆ. ಸೊ ಅವಾಗ ಅವ್ನು ಹೇಳ್ದ, ಸರ್ ನಾನು ಮಾಡ್ತಾ ಇದ್ದೀನಿ ಈ ಥರ ಒಂದು ಕತೆ ಅಂದ್ಬಿಟ್ಟು ಈ ಕತೆ ಹೇಳ್ದ. ಅವಾಗ ನಾನು ಹೇಳಿದೆ, ತುಂಬ ಚೆನ್ನಾಗಿದೆ ಚಿನ್ನ. ಆಮೇಲೆ ಸರ್ ಈ ಥರ ಒಂದು ನಿಮ್ದೊಂದು ಇದು ನಂಗೆ ಬೇಕು, ಈ ಥರ ನಾವು ಲಿಂಕ್ ಮಾಡಿಸ್ತಾ ಇದ್ದೀವಿ ಈ ಥರ ಅಂತ. ನಾನು ಹೇಳಿದೆ ಚೆನ್ನಾಗಿರುತ್ತೆ, ಬಟ್ ಒಂದು ಅದೊಂದು ಕಲ್ಟ್ ಸಿನಿಮಾ. ಆ ಸಿನಿಮಾ ನಾವು ಮಾಡ್ಬೇಕಾದ್ರೆ ಕಲ್ಟ್ ಆಗತ್ತೆ ನಮ್ಗೆ ಗೊತ್ತಿರಲಿಲ್ಲ. ನಾವು ನಾರ್ಮಲ್ ಆಗಿ ಒಂದು ಸಿನಿಮಾ ಮಾಡೋ ಥರ ಆ ಸಿನಿಮಾ ಮಾಡಿದ್ವಿ, ಬಟ್ ಜನರು ಅದನ್ನು ಒಂದು ಕಲ್ಟ್ ಸಿನಿಮಾ ಮಾಡಿದ್ರು. ಅದಕ್ಕೆ ಕೊಡಬೇಕಾಗಿರೋ ಮರ್ಯಾದೆ ಅಂಡ್ ಆ ಲಿಂಕ್ ವ್ಯಾಲ್ಯೂ ಇರಬೇಕು, ವ್ಯಾಲಿಡ್ ಆಗಿರಬೇಕು. ಇದೆರಡು ನೋಡ್ಕೊಂಡು ಮಾಡಿದ್ದೆ. ಸೊ ಅದಕ್ಕೋಸ್ಕರ ಪಿಕ್ಚರ್ ಮುಗಿದಾಗ ಬಿಫೋರ್ ರೆಕಾರ್ಡಿಂಗ್ ನಮಗೆ ತೋರಿಸಿದ್ರು. ಅವತ್ತು ಸಿನಿಮಾ ನೋಡಿದ್ರು, ಚಿನ್ನ ಸ್ವಲ್ಪ ಲ್ಯಾಗ್ ಬಿಟ್ಟರೆ ಪಿಕ್ಚರ್ ತುಂಬ ಚೆನ್ನಾಗಿದೆ, ಸಿ ಜಿ ಚೆನ್ನಾಗಿ ಮಾಡಲಿ, and sound is very important. ನಾವು ಆಪ್ತಮಿತ್ರ ಅವತ್ತು ಅಷ್ಟು ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಯಿತು ಅಂದರೆ ಅದಕ್ಕೆ ಕಾರಣ ವಾಸ್ ಅವತ್ತಿನ ಕಾಲಕ್ಕೆ ಡಿ ಟಿ ಎಸ್. ಆ ಸಿನಿಮಾ ಆ ಸೌಂಡ್ ಇರಲಿಲ್ಲ ಅಂದಿದ್ರೆ ಅಷ್ಟು ದೊಡ್ಡ ಹಿಟ್ ಆಗೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ technical technically the film was good because of the sound. And that man sitting right next to me here was the main instrumental person for the technical brilliance, sound brilliance of Apthamitra. So ಅದೇ ಥರ ಈ- ಈ ಸಿನಿಮಾದಲ್ಲಿ ಇವರು ಮಳೆ ರಸೂಲ್ ಪುಣ್ಕುಟ್ಟಿ ಅಥವಾ ಪೂಕುಟ್ಟಿ ಅಥವಾ ಹೋಗಿ ಮಾಡಿಸ್ಕೊಂಡ್ ಬಂದರು. ಅವೇನ ನಮಸ್ಕಾರ ಸರ್. ಸೊ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನಾ ಇನ್ನೂ ಫುಲ್ ಫೈನಲ್ ಪಿಕ್ಚರ್ ನೋಡಿಲ್ಲ. ಇವತ್ತು ಹೋಗ್ಬೇಕಾಯ್ತು, ನಾಲ್ಕೂವರೆ ಆಟ ಕ್ಯಾನ್ಸಲ್ ಮಾಡಿಸ್ದೆ. ಸೊ ಇವತ್ತು ರಾತ್ರಿ ಹತ್ತುವರೆ ಆಟ ಹೋಗ್ತಾ ಇದ್ದೀನಿ. My sincere request to all is, ಇವತ್ತು ಒಂದು ಒಳ್ಳೆ ಕನ್ನಡ ಸಿನಿಮಾ ಆಗತ್ತೆ ತುಂಬ ಕಷ್ಟ ಆಗ್ತಾ ಇದೆ. ಕನ್ನಡ ಸಿನಿಮಾಗಳು ಥಿಯೇಟರ್ನಲ್ಲಿ ಅಷ್ಟು ಜಾಸ್ತಿ ಇದಿಲ್ಲ. ಸೊ ಎಲ್ಲಿ ಯಾಕಂದರೆ ಒಂದು ತಪ್ಪು ನಮ್ಮದು ನಿರ್ಮಾಪಕರು, ನಾವು we are not giving good cinema continuously. ನಾವು ಜನರಿಗೆ ಒಂದು ಹ್ಯಾಬಿಟ್ ಮಾಡಿಸ್ಬೇಕು, ಒಂದು ಒಳ್ಳೆ cinema, Kannada cinema, whether it is eighties, seventies ಅದು good period of Kannada cinema. ವರ್ಷಕ್ಕೆ ಹತ್ತು ಹದಿನೈದು ದೊಡ್ಡ ಸಿನಿಮಾಗಳು ಬರೋದು, ಒಳ್ಳೆ ಸಿನಿಮಾಗಳು ಬರೋದು, ಕನ್ನಡಿಗರು ಕಂಟಿನ್ಯೂಸ್ ಆಗಿ ಕನ್ನಡ ಸಿನಿಮಾ ನೋಡೋದು, ಅದು ಅವ್ರಿಗೆ ಅಭ್ಯಾಸ. ಎವ್ರಿ ಶುಕ್ರವಾರ ಒಂದು ಒಳ್ಳೆ ಸಿನಿಮಾ ಬರುತ್ತೆ, ನೋಡಿ ನೋಡೋಣ. ತಿಂಗಳಿಗೆ ಎರಡು ಸಿನಿಮಾ, ಮೂರು ಸಿನಿಮಾ ನೋಡೋರು. ಆದರೆ ಇವತ್ತು ಆ್ಯಸ್ ಎ ಪ್ರೊಡ್ಯೂಸರ್ ನಾವು Continuous ಒಳ್ಳೆ ಸಿನಿಮಾಗಳು ಕೊಡ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಆರು ತಿಂಗಳಿಗೆ, ವರ್ಷಕ್ಕೆ ಎರಡು ಇಲ್ಲ ವರ್ಷಕ್ಕೆ ಮೂರು ಒಳ್ಳೆ ಸಿನಿಮಾ ಕೊಡ್ತಾ ಇದೀವಿ. ಬಟ್ ಎಗೇನ್ ಎಲ್ಲ ಸಿನಿಮಾ ಕೆ ಜಿ ಎಫ್ ಆಗಲ್ಲ, ಎಲ್ಲ ಸಿನಿಮಾ ಕಾಂತಾರ ಆಗಲ್ಲ. ನಾನು ಲೈಫಲ್ಲಿ ಒಂದೇ ಆಪ್ತ ಮಿತ್ರ ಕೊಟ್ಟಿದ್ದು, ಅದಾದ್ಮೇಲೆ ಬೇರೆ ಆಪ್ತ ಮಿತ್ರ ಮತ್ತೆ ಕೊಡೋಕ್ಕಾಗಿಲ್ಲ, ಆಯ್ತಾ? ಸೊ ಒಂದೊಂದು ಸಿನಿಮಾ ಒಂದೊಂದು ರೇಂಜಲ್ಲಿ ಒಂದು ಡಿಫ್ರೆಂಟ್ ಕೊಡ್ತೀವಿ ನಾವು. ನಿರ್ಮಾಪಕರಾಗಲಿ, ನಿರ್ದೇಶಕರಾಗಲಿ, ಇಲ್ಲ ನ- ನಟರಾಗಲಿ, ನಾವೆಲ್ಲರೂ ಎಲ್ಲ ಸಿನಿಮಾ ವ್ಯತ್ಯಾಸವಾಗಿ ಡಿಫ್ರೆಂಟ್ ಆಗಿ ರಿಪೀಟ್ ಆಗಬಾರ್ದು, ಆಡಿಯನ್ಸ್ಗೆ ಡಿಫ್ರೆಂಟಾಗಿ ಕೊಡಬೇಕು ಅಂತ ಪ್ರಯತ್ನ ಪಡ್ತೀವಿ. ಅಂಥ ಪ್ರಯತ್ನದಲ್ಲಿ ನಮಗೆ ನಿಮ್ಮ ಮೀಡಿಯಾ ಸಪೋರ್ಟ್ ಅನ್ನೋದು ತುಂಬ ತುಂಬ ಮುಖ್ಯ. ಅದು ಇಂದ ಇವತ್ತು ಈ ಮಾರ್ಕೆಟಿಂಗ್ ಅಂತ ಏನು, ಇವತ್ತು ಸಿನಿಮಾ ಮಾಡೋದಕ್ಕಿಂತ marketing has become the biggest thing. ಯಾಕಂದರೆ ಜನರಿಗೆ ಸಿನಿಮಾ ಮುಂಚೆ ಅದು ಸಿನಿಮಾ ಒಂದೇ ಇದ್ದಿತ್ತು ನೋಡೋಕ್ಕೆ. ಇವತ್ತು ಎಂಟರ್ಟೈನ್ಮೆಂಟ್ ಅಂದರೆ lot of options. So cinema has become like first priority ಇಲ್ಲ ಈಗ. ಸಿನಿಮಾ ನಾಲ್ಕು, ಐದು, ಆರು, ಏಳನೇ ಪ್ರಯಾರಿಟಿ ಇದೆ. ಮತ್ತೆ ಆ ಪ್ರಯಾರಿಟಿ ಮೇಲೆ ಬರಬೇಕು ಅಂದರೆ ನಮಗೆ ನಿಮ್ಮ ಸಪೋರ್ಟ್ ಹಂಡ್ರೆಡ್ ಪರ್ಸೆಂಟ್ ಬೇಕು. Without you we cannot. At the same time, don't make media too much commercial. ನಾವು ತುಂಬ ವೀಕ್ ಆಗ್ಬಿಟ್ಟಿದ್ದೀವಿ. Producers have become very weak when it comes to Kannada cinema industry. We are not having sales. ಮತ್ತೆ ಹಳೆ ಕಾಲದ ಥರ ಥಿಯೇಟ್ರಲ್ಲಿ ಬಂದು ಜನರು ನೋಡಿದ್ರೇನೆ ಎ ಪ್ರೊಡ್ಯೂಸರ್ಗೆ success, cinema success, not O T T, not satellite. ಅದೆಲ್ಲ ಮುಂಚಿನ ಥರ. ಮುಂಚೆ ಟಿವಿಗೆ ಯಾವಾಗ ಬರೋದು? ಎರಡು ವರ್ಷ, ಮೂರು ವರ್ಷ ಆದ್ಮೇಲೆ ಟಿವಿ ನೋಡ್ತಾ ಇದ್ವಿ ನಾವು. ಬಟ್ ಎಲ್ಲರೂ ಥಿಯೇಟರ್ ಬಂದು ನೋಡಿದ್ರೆ ಸಕ್ಸಸ್. ಅದೇ ಥರ ಇವತ್ತು ಎಲ್ಲ ಕನ್ನಡ ಸಿನಿಮಾ ಥಿಯೇಟ್ರಲ್ಲಿ ಓಡಿದ್ರೇ ಸಕ್ಸಸ್. ಸೊ ಅದಕ್ಕೆ ನೀವೆಲ್ಲರೂ ನಮ್ಮ ಸಹಕಾರ ಮಾಡಬೇಕು. ಒಂದು ಒಳ್ಳೆ ಉತ್ತಮ ಸಿನಿಮಾ ಬಂದಿದೆ, ಇದನ್ನ ಇನ್ನೂ ಚೆನ್ನಾಗಿ ರೀಚ್ ಮಾಡಿಸಿ. I want your per ಇದು personal request, not because it is my friend's film, it's a Kannada cinema. Kannada ಚಿತ್ರರಂಗ ಉಳಿದ್ರೆ, ಜನರು ಬಂದು ಕನ್ನಡ ಸಿನಿಮಾ ನೋಡಿದ್ರೆ, ನಾವೆಲ್ಲ ಈ ಥರ ಮತ್ತೆ ಬರ್ತೀವಿ, ಮತ್ತೆ ನಮ್ಮ ಥರ ಎಲ್ಲರೂ ಬರ್ತೀವಿ. We are all there. So we ನೀವು ಸಪೋರ್ಟ್ ಕೊಟ್ಟರೆ ನಾವು ಉಳಿಯೋಕ್ಕೆ ಸಾಧ್ಯ. So my sincere request, support us. Good film God has given us. ಇದನ್ನು ಎಷ್ಟು ರೀಚ್ ಮಾಡ್ಸೋಕ್ಕಾಗುತ್ತೆ, will try to reach. And I want to congratulate the director and this hero, who I always say most simple hero, most wonderful person to work with. ಯಾವ ಥರವಾದ ಇಲ್ಲದೆ very humble and very dedicate, sincere person. ಈ ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಇದು. ಯಾಕಂದರೆ ಈ ಸಿನಿಮಾ ಫಸ್ಟ್ ಶೆಡ್ಯೂಲಿಂದ they had problems, nothing went right. ಪಾಪ ಉತ್ತರಾಖಂಡ್ಗೆ ಹೋದರು, ಅಲ್ಲಿ ಫುಲ್ಲು ಸ್ನೋ, ಶೂಟಿಂಗ್ ಮಾಡೋಕ್ಕಾಗಲಿಲ್ಲ. ಅಲ್ಲಿಂದ ಬಂದರು. So it took time. ಇವತ್ತು ಇಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅಂದರೆ ಒಂದು ದೇವ್ರ ಕೃಪೆ, ದೊಡ್ಡವರ ಆಶೀರ್ವಾದ. ಸೊ ಒಳ್ಳೆ ಸಿನಿಮಾ ಆಗಿದೆ. ಸೊ ಎಲ್ಲ ಎಂಟೈರ್ ಟೀಮ್ ಎಲ್ಲರಿಗೂ ನನ್ನ ಒಂದು ಆ, ಅಭಿನಂದನೆಗಳು and all the best. Thank you for giving us a good cinema.
ಕರ್ನಾಟಕದಲ್ಲಿ ಕನ್ನಡ ಸಿನಿಮಾ ಅನ್ನೋದು ನಮಗೆ ಇದು ಊಟ, ಕಂಪ್ಲೀಟ್ ಮೇನ್ ಊಟ ನಮಗೆ ಕರ್ನಾಟಕ. ಅದೇ ತಮಿಳು, ತೆಲುಗು ಮಿಕ್ಕಿದವ್ರಿಗೆ ಒಂದು ಉಪ್ಪಿನಕಾಯಿ ಥರ. ಅವ್ರದ್ದೇ ಅವ್ರಿಗೆ ತೆಲುಗು ಅವ್ರಿಗೆ ಆಂಧ್ರ ಇಸ್ ಊಟ, ತೆಲಂಗಾಣ ಇಸ್ ಊಟ, ತಮಿಳವ್ರಿಗೆ ತಮಿಳ್ನಾಡು ಇಸ್ ಊಟ, ಕನ್ನಡದವ್ರಿಗೆ ಕನ್ನಡ ಸಿನಿಮಾದವ್ರಿಗೆ ಕರ್ನಾಟಕ ಒಂದೇ ಊಟ. ನಮ್ದು ಬೇರೆ ಭಾಷೆ ಬೇರೆ ಕಡೆಯಲ್ಲೇ ನಾವು ಮಾಡೋ ಇನ್ನೂರ ಎರಡು ಒಂದು ಇಲ್ಲ ಎರಡು ಸಿನಿಮಾ ಬೇರೆ ಕಡೆ ಹೋಗುತ್ತೆ. ನಾವೆಲ್ಲೋ ಕನ್ನಡಿಗರು ಕನ್ನಡ ಸಿನಿಮಾ ಕರ್ನಾಟಕನೇ ಮೇನ್. ಇಲ್ಲಿ ನಮಗೆ ಥಿಯೇಟರ್ಗೂ ಶೋ ಕೊಡಲಿಲ್ಲ ಅಂದರೆ ನಾವು ಕನ್ನಡ ಸಿನಿಮಾ ಹೆಂಗೆ ಉದ್ಧಾರ ಆಗತ್ತೆ? ನಾವೆಲ್ಲರೂ ಸೇರ್ಬೇಕು. ನೀವು ನಾವು ಮಾಡ್ತೀವಿ, ನೀವು ಮಾಧ್ಯಮ ಸಪೋರ್ಟ್ ಮಾಡಿ. ಇಲ್ಲಿರೋ ಎಲ್ಲ ಮಲ್ಟಿಪ್ಲೆಕ್ಸ್ ಆಗಲಿ ಯಾವುದೇ theatre first preference should be given to Kannada, especially on a festival day. ಯಾಕಂದರೆ ನಮಗೆ ರಜೆ, ಆ ರಜಾ ಬೇರೆ ಭಾಷೆಯವ್ರು ಬಂದು ನೂರಿಪ್ಪತ್ತು ನೂರು ಶೋ ನೂರು ಹಾಕೊಂಡು ಅವ್ರು ತೊಗೊಂಡು ಹೋಗ್ತಾ ಇದ್ದಾರೆ because of star power. ನಮ್ಮ ಕನ್ನಡಕ್ಕೆ ಕನ್ನಡಕ್ಕೆ ನಮಗೆ ಸಿಗ್ತಾ ಇಲ್ಲ. ಇವಾಗ ನಿನ್ನೆ ನಾನೇ ಪಿಕ್ಚರ್ ನೋಡಬೇಕು ಅಂದರೆ ನಾನು ನೋಡೋ ಟೈಮ್ಗೆ there is no show. ಆಮೇಲೆ ಎಷ್ಟಿದೆ, ಎರಡು ಶೋ ಕೊಡ್ತಾರೆ ನಮಗೆ. ಅದೇ ತೆಲುಗು ಸಿನಿಮಾ ಒಪಿನಿಯನ್ ಓಕೆ, ಶುಕ್ರವಾರ ರಿಲೀಸ್ ಆಯಿತು, ದೊಡ್ಡ ಸಿನಿಮಾ, ಇದು ವ್ಯಾಪಾರ ಕಮರ್ಷಿಯಲ್ ಎಲ್ಲರೂ ಒಪ್ಪಂತೀನಿ. ಯಾವಾಗ ಸಿನಿಮಾ ಚೆನ್ನಾಗಿಲ್ಲ, ಒಪಿನಿಯನ್ ಕಮ್ಮಿ ಆಗಿದೆ, ರೇಟ್ಸ್ ಇದು ಶೋ ಬೈ ಶೋ ಕಲೆಕ್ಷನ್ ಕಮ್ಮಿ ಆಗ್ತದೆ, ಇದು show by show collection improve ಆಗ್ತದೆ ಅಂದಾಗ they are suppose to support Kannada cinema. But unfortunately ಈ ಸಲ ಅದು ಆಗ್ತಾ ಇಲ್ಲ. ಯಾಕಂದರೆ ಅವ್ರಿಗೂ ಎರಡು ನಿಮಗೆ ಫ್ರೈಡೇ ಒಂದು ದೊಡ್ಡ ಸಿನಿಮಾ, ಭಾನುವಾರ ಒಂದು ಸಿನಿಮಾ, ಮಂಗಳವಾರ ಒಂದು ಸಿನಿಮಾ. ನಮ್ಗೇನಾಗುತ್ತೆ, ಬ ಬ ಶುಕ್ರವಾರ ಒಂದು ಒಂದು ಸೆಟ್ ಆಫ್ ಥಿಯೇಟರ್ ಕೊಟ್ಟರು, ಶೋ ಕೊಟ್ಟರು, ಭಾನುವಾರ ಇಲ್ವೇ ಇಲ್ಲ. ಮಾರ್ನಿಂಗ್ ಶೋ ಮ್ಯಾಟ್ನಿ ಇದು ಸಣ್ಣ ನೋಡಿದ್ರೆ ಈವ್ನಿಂಗ್ ಶೋ ನೈಟ್ ಶೋ ತೆಗೆದ್ಬಿಟ್ರು ತೆಲುಗು ಸಿನಿಮಾಕ್ಕೆ. ಅದೇನು ಮ್ಯಾಟ್ನಿ ಚೆನ್ನಾಗಾಗಿದೆ, matinee when it is more than seventy percent you can't remove the show. But ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. Become like everybody can do. ಒಂದು ರೆಸ್ಪಾನ್ಸಿಬಿಲಿಟಿ ಇಲ್ಲ. ಸಕ್ಸಸ್ ಬಂದಾಗ ಈ ಥರ ಆಗೋಯ್ತು ಅಂದರೆ ನಮ್ಗೆ ತುಂಬ ನೋವಾಗುತ್ತೆ, ಎಸ್ಪೆಷಲಿ ಫಾರ್ ಪ್ರೊಡ್ಯೂಸರ್ಸ್. ಯಾಕಂದರೆ at the end of the day success ಬಂದರೆ ದುಡ್ಡು ನಾವು ತೊಗೊಂಡೋಗ್ತೀವಿ, ಎಕ್ಸಿಬಿಟರ್ಸ್ ದುಡ್ಡು ಮಾಡ್ತಾರೆ, ಡಿಸ್ಟ್ರಿಬ್ಯೂಟರ್ ದುಡ್ಡು ಮಾಡ್ತಾರೆ. ಅದೇ ಸಿನಿಮಾ ಡಬ್ಬ ಆದರೆ ಪ್ರೊಡ್ಯೂಸರ್ ಒಬ್ಬರೇ ಮನೆ ಮಠ ಮಾರೋದು, ಸೂಸೈಡ್ ಮಾಡ್ಕೊಳ್ಳೋದು ಪ್ರೊಡ್ಯೂಸರೇ, ನೋಬಡಿ ಎಲ್ಸ್. ಇಲ್ಲಿ ತನಕ ನೀವು ಹಿಸ್ಟ್ರಿ ನೋಡ್ರಿ, ಎಲ್ಲ ಸಾಕ ಎಂಥ ದೊಡ್ಡ ದೊಡ್ಡ greatest producer like G V in the end had to lose money because ಇದು loss was borne only by producer. ನಿರ್ಮಾಪಕರಿಗೆ ಲಾಸ್ಟ್ ಬೀಳೋದು, ಫಸ್ಟ್ ಲಾಸ್ ಅವ್ರಿಗೆ ಪ್ರೊಡ್ಯೂಸರ್. ಅದೇ ಪ್ರಾಫಿಟ್ ಬಂದರೆ ಎಕ್ಸಿಬಿಟರ್ಸ್ಗೆ ಅವ್ರ ದುಡ್ಡು ಹೋಗುತ್ತೆ, ಡಿಸ್ಟ್ರಿಬ್ಯೂಟರ್ಗೆ ಅವ್ರ ಕಮಿಷನ್ ಹೋಗುತ್ತೆ, ಯಾರ್ಯಾರು ಏನೇನು ಮಾಡ್ತಾರೆ ಅವ್ರಿಗೆಲ್ಲ ಹೋಗಿ ಲಾಸ್ಟಲ್ಲಿ ಬರೋದೇ ಪ್ರಾಫಿಟ್ ಪ್ರೊಡ್ಯೂಸರ್ಗೆ. ಫಸ್ಟು ದುಡ್ಡು ನಾವು ಹಾಕ್ತೀವಿ, ಲಾಸ್ಟ್ ದುಡ್ಡು ತೊಗೊಳೋರು ನಾವು.
So ನಮಗೆ ಸಕ್ಸಸ್ ಗುರು ಹೇಳ್ದಂಗೆ it is not continuous success. The success percentage ಇರೋದು ಐದು ಪರ್ಸೆಂಟ್, ಹತ್ತು ಪರ್ಸೆಂಟು. ಸೊ ಇನ್ನೂರು ಸಿನಿಮಾದಲ್ಲಿ ಆ ಹತ್ತು ಪರ್ಸೆಂಟ್ ಪ್ರಾಫಿಟ್ ನಾವು ಬರ್ಬೇಕು ಆ producer. So no producer continuous ಎಲ್ಲ ವರ್ಷ ಸಕ್ಸಸ್ ಕೊಡಲ್ಲ. ನಮ್ದೆಲ್ಲ ಹಿಂಗೆ ಆಸಿಲೇಷನ್. ಸೊ ಈ ಥರ ಒಂದು ಯಾವ್ದಾದ್ರು ಒಂದು ಒಳ್ಳೆ ಸಿನಿಮಾ ಬಂದಾಗ ಆ ಸಿನಿಮಾಕ್ಕೆ ಸಪೋರ್ಟ್ ಮಾಡಬೇಕು, ನಮಗೆ ಸಿಗಬೇಕು. ನಾವು ಚೇಂಬರ್ಗೆ, ವೆಂಕಟೇಶ್ವರ, ನಾವು ಚೇಂಬರ್ಗೆ ಇದು ಮಾಡ್ತೀವಿ. ಇದೊಂದು ಸೀರಿಯಸ್ ಇಶ್ಯೂ ಆಗಿ ಇದಕ್ಕೆ ಒಂದು ಏನಾರೋ ಒಂದು ಕರೆಕ್ಟ್ ಪರಿಹಾರ ನಮಗೆ ತಗೊಳ್ಳೇಬೇಕು. Thank you sir.
Yogi sir, ಇಲ್ಲಿ ಒಂದು ನಿಮಿಷ. ಡಿಸ್ಟ್ರಿಬ್ಯೂಟರ್ಗಳೇ ಕಾರಣ. ತಮಿಳ್ನವ್ರು ತೆಲುಗು ಅವ್ರು ಬಂದು ರಿಲೀಸ್ ಮಾಡ್ತಿಲ್ಲ. ಇಲ್ಲಿರೋರೇನೆ ನಮ್ಮ ಈ ಹಿಂದೆ ಯಾರೋ ಚೇಂಬರ್ ಇರೋ ನಮ್ಮವರೇ ಮಾಡ್ತಾ ಇರೋದು.
ಅಣ್ಣ, ಅದೇ ಹೇಳ್ತೀನಿ ಈಗ
ಡಿಸ್ಟ್ರಿಬ್ಯೂಟರ್ಗಳೇ ಬಿಟ್ಟುಗಳೇ ತಮಿಳ್ ಸಿನಿಮಾ.
ಸರ್ ಸರ್ ನಮ್ಮವರೇ ಮಾಡ್ತಾರೆ ಸರ್, ನಮ್ಮವ್ರ ಬಗ್ಗೆ ನಾನು ಬಗ್ಗೆ ಹೇಳ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಮಾಡೋರೆಲ್ಲ ವ್ಯಾಪಾರ, ವ್ಯಾಪಾರ, ವ್ಯವಹಾರ, ವ್ಯಾಪಾರ, ವ್ಯಾಪಾರ ಅಂದಾಗ ಲಾಭ, ಲಾಭ ಬೇಕು. ಆದರೆ ನಾನೇನು ಹೇಳ್ತಾ ಇದ್ದೀನಿ, ಲಾಭ ಬೇಕು, ಆದರೆ ಲಾಭದ ಜೊತೆ ನಮ್ಮ ಭಾಷೆ, ನಮ್ಮ ದೇಶ, ನಮ್ಮ ನಾಡು ಅನ್ನೋದು ಬೇಕು. ಈಗ ಅಣ್ಣವ್ರಕ್ಕಿಂತ ದೊಡ್ಡ ನಟ, ದೊಡ್ಡ ಸಕ್ಸಸ್ಫುಲ್ ಹೀರೋ ನಮ್ಮ ಕನ್ನಡ ಇಂಡಸ್ಟ್ರಿ ಯಾರೂ ಇಲ್ಲ. ಅವ್ರು ತಮಿಳ್ ಮಾಡಿದ್ರ, ತೆಲುಗು ಮಾಡಿದ್ರ? ಇಲ್ಲ. ಆದ್ರೆ ಅವ್ರು ಎಲ್ಲರಿಗೂ ಸಪೋರ್ಟ್ ಮಾಡಿದ್ರು. ಅವರಿದ್ದಾಗಲೂ ತಾವು ತೆಲುಗು ಸಿನಿಮಾ ಓಡ್ತಾ ಇದ್ರು, ತಮಿಳ್ ಸಿನಿಮಾ ಓಡ್ತಾ ಇದ್ರು, ಎಲ್ಲ ಸಿನಿಮಾ ಆಗೋದು. ಬಟ್ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಯಾ ಏಳು ವಾರ ಆಗಿರಲಿ, ಕಮ್ಮಿ ಥಿಯೇಟರ್ ಆಗಲಿ, ಒಂದು ಅಂಡರ್ಸ್ಟ್ಯಾಂಡಿಂಗ್. ಯಾಕಂದ್ರೆ ಎಲ್ಲರೂ ಬೆಳಿಬೇಕು. ನಾವು ನಾವು ಕರ್ನಾಟಕನೂ ಇಂಡಿಯಾನೇ, ಆಯ್ತಾ? ಸೊ ನಮ್ದು ಚಿಕ್ಕ ಜಾಗ, ನಾವಿರೋದು ಕರ್ನಾಟಕ ಎಷ್ಟು ಜನ? ಆರು ಕೋಟಿ, ಆರು ಕೋಟಿ ಜನ. ಆರು ಕೋಟಿ ಸಿನಿಮಾ ನೋಡ್ತಾ ಇರೋದು ಐವತ್ತು ಲಕ್ಷ ಜನ. ಹೆಸರಿಗೆ ಆರು ಕೋಟಿ ಪಾಪ್ಯುಲೇಷನ್. ಕನ್ನಡ ಸಿನಿಮಾ ಬಂದು ಸಿನಿಮಾ ನೋಡ್ರೆ ಐವತ್ತೇ ಲಕ್ಷ ಇರೋದು ನಮ್ಮ ಹತ್ರ. ಸೊ ಅಂಥ ಟೈಮಲ್ಲಿ ಅದೇ ಹಿಂದಿ ಸಿನಿಮಾ, ಬೇರೆ ಲ್ಯಾಂಗ್ವೇಜ್ ಎಲ್ಲ ಕಡೆ ಹೋಗುತ್ತೆ. ಸೊ ನಾನು ಹೇಳೋದು, ನಮ್ಮನೇಲಿ ನಮಗೆ ಸ್ವಲ್ಪ ಜಾಗ ಕೊಡಿ, ನಮಗೆ ಸಪೋರ್ಟ್ ಮಾಡಿ. ನಮ್ಮ ಹುಡುಗ ಅಂದ್ರೆ ನಮ್ಗೆ ಸಪೋರ್ಟ್ ಮಾಡ್ಬೇಕು ಕನ್ನಡದವ್ರಿಗೆ. ಯಾಕಂದ್ರೆ ಸರ್, ಎಲ್ಲ ನಾನು ಹೇಳ್ದಂಗೆ ಎಲ್ಲ ಸಿನಿಮಾ ಆಪ್ತ ಮಿತ್ರ ಆಗಲ್ಲ, ಎಲ್ಲ ಸಿನಿಮಾ ಸಿಂಗಪುರ್ ರಾಜಕುಳ್ಳ ಆಗಲ್ಲ. ನಾನು ಬರೀ ನನ್ನ ಬ ನಮ್ಮ ಪಿಕ್ಚರ್ ಮಾತ್ರ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಸೊ that ಬೇರೆಯವ್ರ ಬಗ್ಗೆ ಮಾತಾಡಿ ಅದನ್ನು ಕಾಂಟ್ರವರ್ಸಿ ಆಗೋದು ಬೇಡ ಅಂದ್ಬಿಟ್ಟು, ಆಯ್ತಾ? ನಾವು ಆಪ್ತ ಮಿತ್ರನೂ ಕೊಟ್ಟಿದ್ದೀನಿ, ಸೂಪರ್ ಡೂಪರ್ ಫ್ಲಾಪ್ ಪಿಕ್ಚರ್ ಕೊಟ್ಟಿದ್ದೀವಿ. ಐವತ್ತು ಐವತ್ತು ಐವತ್ತೆರಡು ಸಿನಿಮಾದಲ್ಲಿ ನಾವೊಂದು ಇಪ್ಪತ್ನಾಲ್ಕು ಡಬ್ಬ ಕೊಟ್ಟಿದ್ದೀವಿ. ಅದೇ ಥರ ಒಂದು ಎಂಟು ಹದಿನೇಳು ಸೂಪರ್ ಡೂಪರ್ ಹಿಟ್ಸು ಕೊಟ್ಟಿದ್ದೀವಿ. ಸೊ ನಮ್ಮ ನಿರ್ಮಾಪಕರ ಜೀವನ ಹಿಂಗಿರುತ್ತೆ. ನಮಗೇನು, ನಾವೇನು ದುಡ್ಡಿದೆ ನಮ್ಗೆ, ಈ ಸಿನಿಮಾ ಚೆನ್ನಾಗಾಯ್ತು ಅಂದ್ರೆ ಇನ್ನು ಇನ್ನೊಂದು ಸಿನಿಮಾ ಮಾಡ್ತೀವಿ, ಆ ಸಿನಿಮಾ ಚೆನ್ನಾಗಾಯ್ತು ಅಂದ್ರೆ ಇನ್ನೊಂದು ಸಿನಿಮಾ ಮಾಡ್ತೀವಿ. ಎಂಟು ಎಲ್ಲಿ ಹೋದ ದುಡ್ಡು ವಾಪಸ್ ಸಿನಿಮಾಗೆ ಬರುತ್ತೆ. ಸೊ ನಮ್ಮ ಸಿನಿಮಾ ಓಡ್ತು ಅಂದ್ರೆ ಕನ್ನಡ ಸಿನಿಮಾ ಕನ್ನಡದ ಬೆಳೀತಾರೆ, ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ.
ನನಗೆ ಇವತ್ತು ಹೇಳ್ತೀನಿ, ನನ್ನ ಬೆಸ್ಟ್ ಎಕ್ಸಾಂಪಲ್ ನಾನು ಕೊಡೋದು ಕಾಂತಾರ. Not a very expensive cinema. ಬುದ್ಧಿ ಇತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಲಾಸ್ಟ್ ಇಪ್ಪತ್ತು ನಿಮಿಷ ಎಲ್ಲರೂ ಮೈ ಮರೆಯೋ ಥರ ಒಂದು ನಟನೆ ಮಾಡಿದ್ರು. ಇವತ್ತು ಅದೊಂದು ದಾಖಲೆ ಸಿನಿಮಾ ಆಯಿತು. ಸೊ ನಾನು ಎಲ್ಲ ಡೈರೆಕ್ಟರ್ಗಳದು yes, K G F thousand two hundred crores K G F ಮಾಡ್ತು. ಬಟ್ ಎಲ್ಲರ ಕೈಯಲ್ಲಿ ಕೆ ಜಿ ಎಫ್ ಆಗಲ್ಲ. ಆದರೆ ಕಾಂತಾರ ಅನ್ನೋ ಸಿನಿಮಾ ಎಲ್ಲರೂ ಮಾಡ್ಬೋದು. ಯಾಕಂದ್ರೆ ಅದಕ್ಕೆ ಬೇಕಾಗಿರೋದು ಬುದ್ಧಿ, ಒಳ್ಳೆ ಕತೆ, ಒಳ್ಳೆ ನಟನೆ, ಒಳ್ಳೆ ರೈಟಿಂಗ್. ಇಷ್ಟಿತ್ತು ಅಂದರೆ ನಮ್ಮಲ್ಲೂ ಎಲ್ಲರೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಬೋದು. ಮುಂಚೆ ಸೆವೆಂಟೀಸ್ ಏಯ್ಟೀಸ್ ಅಲ್ಲೆಲ್ಲ ಒಳ್ಳೆ ಕನ್ನಡ ಸಿನಿಮಾ ಬಂತು. ಏನೆಲ್ಲ ನೂರು ಕೋಟಿ ಇನ್ನೂರು ಕೋಟಿ ಸಿನಿಮಾನ? ಇಲ್ಲ ಅಲ್ಲ, ಎಲ್ಲ ಕಮ್ಮಿ ತಾನೇ ಮಾಡಿದ್ರು. ಬಟ್ ಎಲ್ಲ ದಾಖಲೆ ಮಾಡಿ ಸಿನಿಮಾ ತಾನೆ. ಹೊಸ ಬೆಳಕು ಅದನ್ನು ನೂರು ಕೋಟಿ ಸಿನಿಮಾನ? ಇಲ್ಲ, ನಮ್ಮದೇ ನೀ ಬರ್ದ ಕಾಂತ ಹಿಂದಿನ ರಾಮಾಯಣ ಏನು ನೂರು ಕೋಟಿನ ಖರ್ಚು ಮಾಡಿದ್ವಿ. ದುಡ್ಡು ಬೇಕಾಗಿಲ್ಲ ಸರ್ ಸಿನಿಮಾ ಮಾಡೋಕ್ಕೆ. ಸಿನಿಮಾ ಮಾಡೋಕ್ಕೆ ಬೇಕಾಗಿರೋದು ಬುದ್ಧಿ ಆ್ಯಂಡ್ ಒಳ್ಳೆ ರೈಟಿಂಗ್, ಒಳ್ಳೆ ರೈಟಿಂಗ್, ಒಳ್ಳೆ ಪರ್ಫಾರ್ಮೆನ್ಸ್, ಒಳ್ಳೆ ಡೈರೆಕ್ಷನ್, ಒಳ್ಳೆ ಮ್ಯೂಸಿಕ್ ಇದ್ದರೆ ಸಿನಿಮಾ ಓಡುತ್ತೆ. Not big budgets. Budget is not a criteria.